ವಿಡಿಯೋ ತೆಗಿಯೋದು ಸಾಮಾನ್ ಕುಣಿಯೋದು, ಸಾಮಾನ್ ಕುಣಿಯೋದು ವಿಡಿಯೋ ತೆಗಿಯೋದು.
ಹಿಂದೆ ನೋಡು, ಹಿಂದೆ ಹಿಂದೆ.
Hi guys, welcome back to Style with Sheela's YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇದು ನಮ್ಮ ಅಜ್ಜಿ ಊರಲ್ಲಿ ಹಬ್ಬ ಇದ್ದಿದ್ದರಿಂದ ಈ ವಿಡಿಯೋ ಫುಲ್ಲು ನಮ್ಮ ಅಜ್ಜಿ ಊರಲ್ಲಿ ಹಬ್ಬ ಹೇಗೆ ಹೇಗೆ ಮಾಡಿದ್ವಿ, ಏನು ಆರತಿ ಮತ್ತು ಕೊಂಡ ಆಯ್ದಿದ್ದು ವಿಡಿಯೋ ಎಲ್ಲ ಈ ವಿಡಿಯೋದಲ್ಲಿ ಬರುತ್ತೆ. ಸೊ ನೋಡಿ. ಹಾಗೆ ಇದು ಮುಳ್ಕಟ್ಟಮ್ಮಂಗೆ ಸಾಯಂಕಾಲ, ಮಂಗಳವಾರ ಸಾಯಂಕಾಲ ಆರತಿ ತೊಗೊಂಡು ಹೋಗ್ತಾ ಇರೋದು. ಸೊ ಹೇಗಿರುತ್ತೆ ಏನು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಇದು ನೈಟು 10 ಗಂಟೆ ಹಂಗೆ ಮತ್ತೆ ಮಡೆ ತೊಗೊಂಡು ಹೋಗ್ತಾರೆ ಕೊಲ್ಲಾಪುರದಮ್ಮಂಗೆ. ಅದಕ್ಕೆ ಎಲ್ಲ ನಾವು ರೆಡಿ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಮಡೆ 10 ಗಂಟೆಯಿಂದ ಬೆಳಗಿನ ಜಾವದವರೆಗೂ ಅಲ್ಲಿ ಮಹಾಕಾಳಿ ನೃತ್ಯ ಆಗಿರ್ಬೋದು, ಸೋಮನ್ ಕುಣಿತ ಆಗಿರ್ಬೋದು ಎಲ್ಲ ಇರುತ್ತೆ. ಆಮೇಲೆ ಬೆಳಗಿನ ಜಾವ ಕೊಂಡ ಆಯ್ದ್ಬಿಟ್ಟು ಮನೆಗೆ ಬರ್ತಾರೆ. ನೆಕ್ಸ್ಟು ಬುಧವಾರ ಮಟನ್ ಊಟ ಇರುತ್ತೆ, ಮತ್ತು ಸಂಜೆ ಆರತಿ ಇರುತ್ತೆ, ಗಾವೆಲ್ಲ ಸಿಗೀತಾರೆ. ಅದೆಲ್ಲ ಹೇಗಿರುತ್ತೆ ಏನು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ನಮ್ಮ ಮಗ ಮಾತ್ರ ಯಾವ ಊರ ಹಬ್ಬಕ್ಕೆ ಹೋದರೂ ತಮಟೆ ಮಾತ್ರ ಬಡಿಯೋದು ಮಾತ್ರ ಬಿಡೋದೇ ಇಲ್ಲ. ಸೊ ಇಲ್ಲಿ ಅಲ್ಲಿ ಕೂಡ ನಾನು ತಮಟೆ ಬಡಿತೀನಿ ಅಂತ ಈಸ್ಕೊಂಡು ಬಡಿತಿದ್ದೆ.
ವಿಡಿಯೋ ತೆಗಿಯೋದು ಸಾಮಾನ್ ಕುಣಿಯೋದು, ಸಾಮಾನ್ ಕುಣಿಯೋದು ವಿಡಿಯೋ ತೆಗಿಯೋದು.
ಹಿಂದೆ ನೋಡು, ಹಿಂದೆ ಹಿಂದೆ.
ಇವೆಲ್ಲ ನೋಡು ಹೆಂಗ್ ಓಡ್ತಾವ್ರೆ.
ಸೊ ನೋಡಿದ್ರಿ ಅಲ್ವಾ ಹಬ್ಬದಲ್ಲಿ ಹೇಗೇಗಿತ್ತು, ಗಾವ್ ಸಿಗೋದಾಗಿರ್ಬೋದು, ಮಹಾಕಾಳಿ ನೃತ್ಯ ಎಲ್ಲ ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಇನ್ನೂ ಹೆಚ್ಚಿನ ಇಂಟ್ರೆಸ್ಟೆಡ್ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.